ವೀಕ್ಷಕರೇ ನಮಸ್ಕಾರ. Jeeth Media Network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಂಚದ ಕೆಳಗೆ ಈ ವಸ್ತು ಇಟ್ರೆ ನಿಮ್ಮ ಗಂಡ ನೀವು ಹೇಳ್ದಂತೆ ನಿಮ್ಮ ಮಾತು ಕೇಳ್ತಾರೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವ ಮನೆಯಲ್ಲಿ ಅಥವಾ ಸಂಸಾರದಲ್ಲಿ ಗಂಡ ಹೆಂಡತಿ ಸಂಬಂಧ ಸರಿ ಇಲ್ಲ ಅಂತಂದ್ರೆ ಆ ಮನೆಯಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ಸಮೃದ್ಧಿ ಇರೋದೇ ಇಲ್ಲ. ಹಾಗಾದ್ರೆ ಗಂಡ ಮಾತೇ ಕೇಳ್ತಾ ಇಲ್ಲ ಅಂತಂದಾಗ ಏನಪ್ಪ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂರೋದ್ರ ಬದಲಿಗೆ ಸಾತ್ವಿಕ ವಿಧಾನದಲ್ಲಿ ಈ ಉಪಾಯವನ್ನ ಮಾಡ್ನೋಡಿ. ಗಂಡ ನಿಮ್ಮ ಮಾತನ್ನ ಕೇಳೋದಕ್ಕೆ ಶುರು ಮಾಡ್ತಾರೆ. ರಹಸ್ಯ ಹೇಳ್ತೀವಿ, ಹಾಗಾಗಿ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಶೀಕರಣ ಮಂತ್ರವು ನಿಮಗೆ ಇಷ್ಟವಾದವರನ್ನ ಹತ್ರ ಸೆಳ್ಕೊಳ್ಳೋದ್ರ ಜೊತೆಗೆ ಅವರನ್ನ ಸಂಪೂರ್ಣ ನಿಮ್ಮ ಹಿಡಿತದಲ್ಲಿಟ್ಕೊಂಡು ನಿಮ್ಮ ಮಾತಿಗೆ ತಕ್ಕ ಹಾಗೆ ಅವರನ್ನ ನಡೆಸ್ಕೊಳ್ಬಹುದು. ಇದನ್ನ ಸಾತ್ವಿಕ ವಿಧಾನಕ್ಕೆ ಮತ್ತು ಕುಟುಂಬದಲ್ಲಿ ಖುಷಿಯನ್ನ, ಪ್ರೀತಿಯನ್ನ ಮರಳಿ ಪಡೆಯೋಕೆ ಮಾತ್ರ ಬಳಕೆ ಮಾಡಬೇಕು. ಕೆಟ್ಟ ಉದ್ದೇಶಕ್ಕೆ ಬಳಕೆ ಮಾಡಬಾರದು. ಉದ್ಯೋಗಕ್ಕೆ ಹೋಗೋ ಗಂಡ ಪರಸ್ತ್ರೀಯರ ಆಕರ್ಷಣೆಗೆ ಒಳಗಾಗಿ ತನ್ನನ್ನ ಪ್ರೀತಿಸೋ ಪತ್ನಿಯನ್ನ ಮರೆತಾಗ ಕುಟುಂಬದಲ್ಲಿ ಕಲಹಗಳಾಗೋದು ಸಾಮಾನ್ಯ. ಅಂಥ ಸಂದರ್ಭದಲ್ಲಿ ಈ ವಶೀಕರಣ ಮಂತ್ರವು ನಿಮ್ಮ ಪತಿಯನ್ನ ಇತರರ ಆಕರ್ಷಣೆಗೆ ಒಳಗಾಗದಂತೆ ನಿಮ್ಮ ಹಿಡಿತದಲ್ಲಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಮಂತ್ರ: ಓಂ ಕಾಂ ಮಾಲಿನಿ ತಹತ್ತಹ ಸ್ವಾಹ. ಈ ಮಂತ್ರವನ್ನ ಉಚ್ಚಾರಣೆ ಮಾಡೋಕೆ ಮಾಡಬೇಕಾದ ಪೂಜಾ ವಿಧಾನಗಳು ಹೀಗಿವೆ. ಶುದ್ಧ ಗೋರೋಚನ ಹಾಗೂ ಮೀನು ವಾಸಿಸೋ ಹಳ್ಳದ ಹಸಿರು ಹಾಗೂ ಹಳದಿ ಮಣ್ಣನ್ನ ತಗೊಂಡು ಈ ಮಂತ್ರವನ್ನ ಒಂದು ಸಾವಿರದ ಎಂಟು ಬಾರಿ ಹೇಳ್ತಾ ಮಿಶ್ರಣ ಮಾಡಿ. ಈ ಮಿಶ್ರಣವನ್ನ ಪ್ರತಿದಿನ ಮರಿದೆ ನಿಮ್ಮ ಹಣೆಗೆ ಹಚ್ತಾ ಬಂದಲ್ಲಿ ನಿಮ್ಮ ಪತಿ ನಿಮ್ಮೆಡೆಗೆ ಆಕರ್ಷಿತರಾಗೋದಲ್ದೆ ನೀವು ಹೇಳ್ದಂತೆ ನಡ್ಕೊಳ್ತಾರೆ. ಕೈಬಿಟ್ಟು ಹೋದ ಪತಿಯನ್ನ ಮರಳಿ ಪಡೆಯೋದಕ್ಕೆ ಮಂತ್ರ ಹೀಗಿದೆ. ಓಂ ನಮೋ ಭಗವತೆ ರುದ್ರಾಯೇ ಅದೃಷ್ಟಿಲೇಖಿ ನರಸ್ವಾಹ ದುಹ ಕಂಜಾನೂರ್ಕಿ ಜೂತ್ ಜೂತ್ ಮಂತ್ರ ಈಶ್ವರೋ ವಚಃ. ಈ ಮಂತ್ರವನ್ನ ಉಚ್ಚರಿಸೋಕೆ ಪ್ರತ್ಯೇಕ ವಿಧಾನವಿದೆ. ನಿಮ್ಮ ಪತಿಯು ಕೆಲಸಕ್ಕೆ ಹೋದಾಗ ಮರುದಿನ ಅವರು ಧರಿಸುವಂತಹ ಬಟ್ಟೆಯನ್ನ ಮುಂದೆ ಇಟ್ಟು ಈ ಮಂತ್ರವನ್ನ ಒಂದು ಸಾವಿರದ ಎಂಟು ಬಾರಿ ಹೇಳಿ ಆ ಬಟ್ಟೆಗೆ ಶಕ್ತಿಯನ್ನ ತುಂಬಿ. ಇದನ್ನ ಹನ್ನೊಂದು ದಿನಗಳಂತೆ ತಪ್ಪದೆ ಮಾಡಿ. ಹಾಗೂ ನಿಮ್ಮ ಪತಿ ನೀವು ಶಕ್ತಿ ನೀಡಿದ ಬಟ್ಟೆಯನ್ನೇ ಧರಿಸ್ತಾ ಇದ್ದಾರೆ ಅನ್ನೋದನ್ನ ಖಚಿತಪಡಿಸ್ಕೊಳ್ಳಿ.
ಈ ವಶೀಕರಣ ಮಂತ್ರವನ್ನ ಪಾಲಿಸೋಕೆ ಆರಂಭಿಸಿದಾಗ್ನಿಂದ ನಿಮ್ಮ ಪತಿ ಹೊರಗಿನ ಆಕರ್ಷಣೆ ಬಿಟ್ಟು ನಿಮ್ಮೆಡೆಗೆ ಬರೋದನ್ನ ಗಮನಿಸಬಹುದು. ಆದ್ರೆ ನಿಮ್ಮ ವಿಶ್ವಾಸ ಹಾಗೂ ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. ಪತಿ ವಶೀಕರಣವನ್ನ ನಿಯಮದ ಪ್ರಕಾರ ತಪ್ಪದೇ ಶ್ರದ್ಧೆಯಿಂದ ಪಾಲಿಸಿದ್ರೆ ಮಾನಸಿಕವಾಗಿ ದೂರ ಹೋದ ಪತಿ ಮತ್ತೆ ಹತ್ತಿರವಾಗ್ತಾರೆ. ನಿಮ್ಮ ಜೀವನದಲ್ಲಿ ಖುಷಿ ಮತ್ತು ಗಂಡನ ಪ್ರೀತಿ ಮರಳಿ ಸಿಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಪತಿ ನಿಮ್ಮ ಮಾತನ್ನ ಕೇಳದೇ ಇದ್ದಾಗ ಪರಸ್ತ್ರೀಯ ಮಾತಿಗೆ ಕಿವಿಗೊಡ್ತಾ ಇದ್ರೆ ಇದೇ ವಾತಾವರಣವನ್ನ ಮುಂದುವರಿಸೋದಕ್ಕೆ ಬಿಡಬೇಡಿ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಹೇಳಿರುವಂತಹ ಮಂತ್ರವನ್ನ ಉಪಯೋಗಿಸಿಕೊಂಡು ನಿಮ್ಮ ಹಾಗೂ ನಿಮ್ಮ ಪತಿಯ ಸಂಬಂಧವನ್ನ ಉತ್ತಮವಾಗಿಡೋದಕ್ಕೆ ಪ್ರಯತ್ನಿಸಿ. ಮಂತ್ರ: ಓಂ ಮಮಹಾಂ ಜೂಂ ಸಾಹ ಅವತಾಹ ಉಹ ಜೂಂ ಸ್ವಾಹ. ಇದು ಬಹಳ ಪರಿಣಾಮಕಾರಿ ಶಿವನ ಮಂತ್ರವಾಗಿದ್ದು ಪತಿಪತ್ನಿಯರ ಮಧ್ಯೆ ಉತ್ತಮ ಸಂಬಂಧವನ್ನ ಉಳಿಸಿಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಈ ಮಂತ್ರವನ್ನ ಶುಕ್ಲ ಪಕ್ಷದ ಮೊದಲನೆಯ ದಿನದಿಂದ ಒಟ್ಟು ಇಪ್ಪತ್ತೊಂದನೇ ದಿನದವರೆಗೂ ದೇವಸ್ಥಾನದಲ್ಲಿ ಕೂತು ಪಠಿಸಿ. ನಿಮ್ಮ ಪತಿಯು ನಿಮ್ಮ ಜೊತೆ ಕೂತ್ಕೊಂಡು ಈ ಮಂತ್ರವನ್ನ ಪಠಿಸಿದ್ರೆ ಹೆಚ್ಚು ಲಾಭವನ್ನ ಪಡ್ಕೊಳ್ಬಹುದು. ಈ ಮಂತ್ರವು ಸತಿಪತಿಯ ಮಧ್ಯೆ ಪ್ರೀತಿಯನ್ನ ಹೆಚ್ಚಿಸಿ ಪರಸ್ಪರ ಹೊಂದಾಣಿಕೆಯನ್ನ ಬೆಸೆದು ಇಬ್ಬರನ್ನೂ ಹತ್ರ ಸೆಳೆಯುತ್ತೆ. ನಿಮ್ಮ ಪತಿಯು ನಿಮ್ಮೆಡೆಗೆ ಹೆಚ್ಚಿನ ಪ್ರೀತಿ ಕಾಳಜಿಯನ್ನ ತೋರಿಸದೆ ಪರಸ್ತ್ರೀಯ ಪ್ರೀತಿಯಲ್ಲಿ ಬಿದ್ದಾಗ ಅಂತಹ ಸಂದರ್ಭದಲ್ಲಿ ಈ ಮಂತ್ರ ನಿಮ್ಮ ಸಹಾಯಕ್ಕೆ ಬರುತ್ತೆ. ಪರಸ್ತ್ರೀಯ ಸಂಘಕ್ಕೆ ಆಸ್ಪದ ಕೊಡದೆ ಈ ಮಂತ್ರವನ್ನ ಪಠಿಸಿದಲ್ಲಿ ನಿಮ್ಮ ಪತಿಯು ಬೇರೆಡೆಗೆ ಆಕರ್ಷಿತರಾಗೋದನ್ನ ತಡಿಬಹುದು. ಆದ್ರೆ ನೀವು ಮಂತ್ರಗಳನ್ನ ಪಠಿಸೋದನ್ನ ಯಾರ ಮುಂದೆಯೂ ಹೇಳದೆ ಗೌಪ್ಯವಾಗಿಡಿ. ಮಂತ್ರ: ಓಂ ಮಮ ಮಹಾಯಕ್ಷಿಣ್ಯೇ ಪತಿಯೇ ಮಾಯೇ ಮಮ ವಶಾಯ ಮಮ ಕುರೋ ಕುರೋ ಸ್ವಾಹ. ಈ ಮಂತ್ರವನ್ನ ಪಠಿಸೋ ಮೊದಲು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಸ್ವಚ್ಛವಾದ ಬಟ್ಟೆಯನ್ನ ಧರಿಸಿ ಧ್ಯಾನ ಸ್ಥಿತಿಯಲ್ಲಿ ಕೂತು ಮಂತ್ರವನ್ನ ಶ್ರದ್ಧೆಯಿಂದ ಪಠಿಸಬೇಕು. ಇನ್ನು ಪ್ರತಿಯೊಬ್ಬ ಹೆಣ್ಣು ಕೂಡ ತಾನ್ ಬಯಸುವಂತ ಹುಡುಗ ತನ್ನನ್ನ ಅತಿಯಾಗಿ ಪ್ರೀತಿಸ್ಬೇಕು ಅಂತ ಅನ್ಕೊಂಡಿರ್ತಾಳೆ. ಕನಸಿನ ಹುಡುಗನ ಮೇಲೆ ಅವಳದ್ದೇ ಆದಂತಹ ಕಲ್ಪನೆಗಳಿರುತ್ತವೆ. ಮದುವೆಯಾಗೋ ಹುಡುಗನಲ್ಲಿ ಇಂತಹವೇ ಗುಣಗಳಿರ್ಬೇಕು ಅಂತ ಕನಸು ಕಾಣೋದು ಸಹಜ. ನಿಮ್ಮ ಕನಸಿನ ಹುಡುಗನನ್ನ ಪತಿಯಾಗಿ ಪಡೆಯೋದಕ್ಕೆ ಈ ಮಂತ್ರವನ್ನ ಪಠಿಸಿ. ಮಂತ್ರ: ಯಾಂ ಓಂ ಮಮ ತ್ರಿಯಂಬಕ್ ವಜಾಮಾಹೆ ಸುಗಂಧಿತ್ಪತಿ ವೇದಾನಾಮಾಮ ಊರ್ವಾರು ಕಾಮಯಿವ ಬಂಧನಾತ್ ಐತಹೋ ಮೌಕ್ಷಿಯಃ ಮಾಮೌತ್. ಪತಿಪತ್ನಿಯರ ಮಧ್ಯೆ ಒಳ್ಳೆಯ ಸಂಬಂಧವನ್ನ ರೂಪಿಸೋದಕ್ಕೂ ಕೂಡ ಈ ಮಂತ್ರ ಪರಿಣಾಮಕಾರಿ. ಈ ಮಂತ್ರವನ್ನ ಒಳ್ಳೆಯ ಗಂಡನನ್ನ ಪಡೆಯ ಬಯಸೋ ಹೆಣ್ಮಕ್ಳು ಪಠಿಸಬಹುದು. ಈ ಮಂತ್ರವನ್ನ ಶ್ರದ್ಧೆಯಿಂದ ಪಠಿಸಿದ್ರೆ ನಿಮ್ಮ ಕನಸಿನ ಹುಡುಗ ನಿಮಗೆ ಒಲಿಯೋದು ಖಚಿತ.
ಅದೇ ರೀತಿ ಗಂಡ ಹೆಂಡತಿಯ ಕೈವಶ ಆಗ್ಬೇಕು ಅಂತಂದ್ರೆ ಗಂಡನ ಹಳೆಯದಾದ ಹಾಗೂ ಒಗೆಯದೇ ಇರೋ ಬಟ್ಟೆಯನ್ನ ತಗೊಳ್ಬೇಕು. ಆ ಬಟ್ಟೆಯನ್ನ ಒಂಬತ್ತು ಭಾಗ ಮಾಡ್ಕೊಳ್ಬೇಕು. ಜ್ಯೇಷ್ಠ ಮಧು, ಅರಳೆಕಾಯಿ ಎರಡನ್ನೂ ತಗೊಂಡು ಬಟ್ಟೆಯಲ್ಲಿ ಸುತ್ತಿ ಇಡಬೇಕು. ಇದಾದ ನಂತರ ಅದ್ರ ಮೇಲೆ ಕೆಂಪು ದಾರವನ್ನ ಸುತ್ತಬೇಕು. ನಂತರ ಅರಿಶಿಣ ಕುಂಕುಮವನ್ನ ಇಟ್ಟು ಪೂಜೆಯನ್ನ ಮಾಡಬೇಕು. ಗಂಡ ತನ್ನ ಕೈವಶವಾಗ್ಬೇಕು ಅಂತ ಮನಸ್ಸಿನಲ್ಲಂದುಕೊಂಡು ನಲವತ್ತೊಂದು ದಿನಗಳ ಕಾಲ ಪೂಜೆಯನ್ನ ಮಾಡಬೇಕು. ನಲವತ್ತೊಂದು ದಿನ ಕಳೆದ ನಂತರ ನವಗ್ರಹ ಕಡ್ಡಿಯ ಜೊತೆಗೆ ಇದನ್ನ ಸಂಪೂರ್ಣವಾಗಿ ಸುಟ್ಟುಬಿಡಬೇಕು. ಸಂಪೂರ್ಣವಾಗಿ ಬೂದಿಯಾದ ನಂತರ ಇದನ್ನ ಹರಿಯೋ ನದಿಯಲ್ಲಿ ಬಿಟ್ಟುಬಿಡಬೇಕು. ಈ ರೀತಿ ಮಾಡೋದ್ರಿಂದ ಗಂಡನು ಹೆಂಡತಿಯ ಕೈವಶ ಆಗ್ತಾನೆ. ಇನ್ನು ಪತಿಪತ್ನಿ ಮಲಗೋ ಮಂಚದ ಕೆಳಗೆ ಈ ಒಂದು ವಸ್ತುವನ್ನ ಇಟ್ರೆ ಗಂಡ ಹೆಂಡತಿಯ ಮಾತನ್ನ ಸಂಪೂರ್ಣವಾಗಿ ಕೇಳ್ತಾನೆ. ಇದೊಂದು ಸರಳ ಪರಿಹಾರವಾಗಿದ್ದು ಪತಿಪತ್ನಿಯ ನಡುವೆ ಪ್ರೀತಿ ಹೆಚ್ಚಾಗೋದಕ್ಕೆ, ಕಳೆದು ಹೋದ ವಿಶ್ವಾಸ ಮರಳಿ ಪಡೆಯೋದಕ್ಕೆ ನೆರವಾಗುತ್ತೆ. ಈ ಪರಿಹಾರವನ್ನ ಮಾಡೋಕ್ಕೂ ಮುಂಚೆ ಕೆಲವು ವಿಚಾರಗಳನ್ನ ನೆನಪಲ್ಲಿಟ್ಕೊಳ್ಬೇಕು. ಈ ಪರಿಹಾರವನ್ನ ಮಾಡೋ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಬೇರೆಯವ್ರ ಬಗ್ಗೆ ದ್ವೇಷ ಅಥವಾ ಅಸೂಯೆಯ ಭಾವನೆ ಇರಬಾರದು. ಸ್ವಚ್ಛವಾದ ಮನಸ್ಸಿನಿಂದ ಈ ಪರಿಹಾರವನ್ನ ಮಾಡಬೇಕು. ಹಾಗೆ ಈ ಪರಿಹಾರ ಮಾಡಿಕೊಳ್ಳೋ ಅವಧಿಯಲ್ಲಿ ಆ ಮಂಚದ ಮೇಲೆ ಪತಿಪತ್ನಿ ಬಿಟ್ಟು ಬೇರೆ ಯಾರೂ ಕೂಡ ಮಲಗದ ರೀತಿ ನೋಡ್ಕೊಳ್ಬೇಕು. ಪತಿಪತ್ನಿ ಮಲಗೋ ಮಂಚದ ಕೆಳಗೆ ಒಂದು ಕೆಂಪು ಬಟ್ಟೆಯಲ್ಲಿ ಎಂಟು ತಾಮ್ರದ ನಾಣ್ಯಗಳನ್ನ ಗಂಟು ಕಟ್ಟಿ ಇಡಬೇಕು. ತಾಮ್ರದ ನಾಣ್ಯಗಳು ಗ್ರಂಥಿಗೆ ಅಂಗಡಿ ಅಥವಾ ಬೇರೆ ಕಡೆ ಸುಲಭವಾಗಿ ಸಿಗುತ್ತವೆ. ಒಂದು ಶನಿವಾರದ ದಿನ ಕೆಂಪು ಬಟ್ಟೆಯಲ್ಲಿ ಎಂಟು ತಾಮ್ರದ ನಾಣ್ಯಗಳನ್ನ ಗಂಟು ಕಟ್ಟಿ ಮಂಚದ ಕೆಳಗೆ ಇಡಬೇಕು. ಒಂದು ವಾರದ ನಂತರ ಅಂದ್ರೆ ಮುಂದಿನ ಶನಿವಾರ ಈ ತಾಮ್ರದ ನಾಣ್ಯಗಳನ್ನ ಸಾಸಿವೆ ಎಣ್ಣೆಯಲ್ಲಿ ಮುಳುಗಿಸಿ ಗಾಜಿನ ಪಾತ್ರೆಯಲ್ಲಿ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಸಾಸಿವೆ ಎಣ್ಣೆ ಹಾಕಿ ಈ ನಾಣ್ಯಗಳನ್ನ ಅದರಲ್ಲಿ ಮುಳುಗಿಸಿ ನಂತರ ಈ ಪಾತ್ರೆಯನ್ನ ಶನಿದೇವರ ದೇವಸ್ಥಾನದಲ್ಲಿ ತಗೊಂಡು ಹೋಗಿ ಇಡಬೇಕು. ಈ ಸಮಯದಲ್ಲಿ ಪತಿಪತ್ನಿಯರ ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳು ಎಲ್ಲವೂ ದೂರವಾಗ್ಲಿ ಅಂತ ಶುದ್ಧ ಮನಸ್ಸಿನಿಂದ ಹಾಗೂ ಪೂರ್ಣ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಪರಿಹಾರವನ್ನ ಮಾಡ್ಕೊಳ್ಳೋದ್ರಿಂದ ಪತಿಪತ್ನಿಯರ ನಡುವಿನ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತೆ.